Ladies and gentleman, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಪ್ರತಿದಿನದ ಪ್ರಚಲಿತ ವಿದ್ಯಮಾನಗಳ ಕುರಿತಂತೆ ಅದರ ಒಳ ಹೊರಗಿನ ಒಳನೋಟಗಳನ್ನ ನಿಮ್ಮೆದುರು ತೆರೆದಿಡುವ ಪ್ರಾಮಾಣಿಕ ಕಾರ್ಯಕ್ರಮವೇ ಎಕ್ಸ್ಪ್ಲೈನರ್. ನಾನು ಹಬೀಬ್ ದಂಡಿ. ಇಷ್ಟು ದಿನ ಕೇವಲ ಎರಡು ಬಣಗಳ ನಡುವೆ ಅಥವಾ ಕಾಂಗ್ರೆಸ್ ಪಕ್ಷದ ವಿವಿಧ ನಾಯಕರ ನಡುವೆ ಇದ್ದಂತಹ ಈ ಒಂದು ಹೋರಾಟ ಅಥವಾ ಬೇಡಿಕೆ ಅಥವಾ ಡಿಮಾಂಡ್ ಏನಿದೆ ಅದು ಈಗ ಕಾವಿ ಹಂತಕ್ಕೂ, ಮಠಾಧೀಶರ ಹಂತಕ್ಕೂ, ವಿವಿಧ ಸಮುದಾಯಗಳ ಸ್ಪರ್ಧೆಯ ಹಂತಕ್ಕೂ ಬಂದು ನಿಂತುಬಿಟ್ಟಿರ್ತಕ್ಕಂಥದ್ದು ಪ್ರಜಾಪ್ರಭುತ್ವ ವ್ಯವಸ್ಥೆಯ ದೊಡ್ಡ ಆತಂಕವಾಗಿ ಮಾರ್ಪಟ್ಟಿದೆ. DCM ಕೂಡ ಆಗಿರ್ತಕ್ಕಂಥ DK Shivakumar, ಒಕ್ಕಲಿಗರ ಪ್ರಮುಖ ನಾಯಕರು ಆಗಿರ್ತಕ್ಕಂಥ DK Shivakumar ಅವರಿಗೆ CM ಸ್ಥಾನವನ್ನ ಕೊಡಬೇಕು, ಅವರು ಸಾಕಷ್ಟು ಪಕ್ಷಕ್ಕೆ ದುಡಿದಿದ್ದಾರೆ, ಅವರ ಮಾತಿನಂತೆ, ಅವರಿಗೆ ಕೊಟ್ಟ ಮಾತಿನಂತೆ ಅವರನ್ನ CM ಮಾಡಬೇಕು, ಅವರ ಈ ಭಕ್ತರ ಒಂದು ಅಭಿಪ್ರಾಯವು ಅದೇ ಆಗಿದೆ ಮತ್ತು ನನ್ನ ವೈಯಕ್ತಿಕ ಅಭಿಪ್ರಾಯವೂ ಆಸೆಯೂ ಕೂಡ DK Shivakumar CM ಆಗಲಿ ಅನ್ನೋದೇ ಆಗಿದೆ. ಹೈಕಮಾಂಡ್ ಈ ಕುರಿತಂತೆ ಆದಷ್ಟು ಬೇಗ ತೀರ್ಮಾನ ತೆಗೆದುಕೋಬೇಕು, ಅನೌನ್ಸ್ ಮಾಡಬೇಕು ಅನ್ನುವಂಥ ಮಾತನ್ನ ಯಾರು ಹೇಳಿದ್ದಾರೆ? ಒಕ್ಕಲಿಗರ ಮಹಾಸಂಸ್ಥಾನ ಆಗಿರ್ತಕ್ಕಂಥ ಶ್ರೀ ಆದಿ ಚುಂಚನಗಿರಿ ಪೀಠದ ಮಠಾಧೀಶರು ಆಗಿರ್ತಕ್ಕಂಥ ಶ್ರೀ ನಿರ್ಮಲಾನಂದ ಶ್ರೀಗಳು ಹೇಳಿದ್ದಾರೆ. ಇದು ಈಗ ಮಾಧ್ಯಮಗಳಲ್ಲಿ ಚರ್ಚೆಗೆ ಬರ್ತಾ ಇದೆ. Okay, that's good. ನಾವು ಸ್ವಾಗತ ಮಾಡೋಣ, ಸ್ವಾಮೀಜಿಗಳ ಮಾತನ್ನ ಸ್ವಾಗತ ಮಾಡೋಣ, ಅವರನ್ನು ಕೂಡ ಗೌರವಿಸೋಣ. ಆದರೆ ಇಲ್ಲಿ ಮುಂದಿನ ಪರಿಸ್ಥಿತಿ ಪರಿಣಾಮ ಏನು? ಅವ್ರು ಕೇಳ್ತಾ ಇರ್ತಕ್ಕಂಥದ್ದು ತಪ್ಪಲ್ಲ, ಆದರೆ ಹೀಗೆ ಓಪನ್ ಆಗಿ ಬಂದು ರಾಜಕಾರಣದಲ್ಲಿ ಡೈರೆಕ್ಟ್ ಎಂಟ್ರಿ ಮಾಡಿ ರಾಜಕೀಯ ವಿಚಾರದಲ್ಲಿ ತಮ್ಮ ಅಭಿಪ್ರಾಯವನ್ನು ಮಂಡಿಸುವಂಥದ್ದು ಯಾವ ಪರಿಣಾಮಗಳನ್ನು ಹುಟ್ಟು ಹಾಕುತ್ತೆ ಅನ್ನುವಂಥದ್ದು ಇವತ್ತಿನ ಚರ್ಚೆ. ಈ ತರಹದ ಒಂದು ಸಮುದಾಯದ ಒಂದು ಸ್ವಾಮೀಜಿಗಳ ಮಾತು ಇತರೆ ಸಮುದಾಯದ ಸ್ವಾಮೀಜಿಗಳನ್ನ ಕೆರಳಿಸೋದಿಲ್ವಾ, ಉತ್ತೇಜಿಸೋದಿಲ್ವಾ? ಅವರು ತಮ್ಮ ಸಮುದಾಯದ ನಾಯಕರ ಪರವಾಗಿ ನಿಂತ್ಕೊಳ್ಳುವಂಥ ಸಾಧ್ಯತೆಗಳ ಇಲ್ವಾ? ಯಾಕಂದ್ರೆ ಇವತ್ತು ರಾಜ್ಯ ಅಥವಾ ಸಮುದಾಯ, ಸಮಾಜ ಬಹುತೇಕ ಸಮುದಾಯಗಳಾಗಿ ಒಡೆದು ಹೋಗಿರ್ತಕ್ಕಂಥದ್ದು. ಪ್ರತಿಯೊಂದು ಸಮುದಾಯಕ್ಕೂ ಅವರದೇ ಆಗಿರ್ತಕ್ಕಂಥ ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ ಸ್ವಾಮೀಜಿಗಳು, ಧರ್ಮದೀಕ್ಷಕರು ಇರ್ತಕ್ಕಂಥದ್ದು. ಈ ಹಂತದಲ್ಲಿ ಎಲ್ಲೋ ಒಂದು ಸಮುದಾಯದ ಒಂದು ಕೂಗು ಜಾಸ್ತಿ ಬರ್ತಾ ಇದೆ ಅಂತ ಅಂದಾಗ ಇನ್ನೊಂದು ಸಮುದಾಯದ ಧರ್ಮದೀಕ್ಷಕರು ಅಥವಾ ಸ್ವಾಮೀಜಿಗಳು ಮುಂದೆ ನಿಲ್ಲುವಂಥದ್ದು ಸಹಜವೇ. ನೋಡಿ, ಈಗ ನಿರ್ಮಲಾನಂದ ಶ್ರೀಗಳ ಹೇಳಿಕೆಗೆ ನಿರೀಕ್ಷೆಯಂತೆ ದಿಢೀರಾಗಿ ಈಗ CM ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಪ್ರತಿನಿಧಿಸುವಂಥ ಕುರುಬ ಸಮುದಾಯದ ಸ್ವಾಮೀಜಿಗಳು ಕೂಡ ಒಂದು ತೀಕ್ಷ್ಣ ಹೇಳಿಕೆಯನ್ನು ಕೊಟ್ಟುಬಿಟ್ಟಿದ್ದಾರೆ. ಏನು ಹೇಳಿದ್ದಾರೆ? ಕನಕ ಗುರುಪೀಠದ ಕಾಗಿನೆಲೆಯ ಸ್ವಾಮೀಜಿಗಳು ಶ್ರೀ ನಿರಂಜನಾನಂದ ಪುರಿ ಸ್ವಾಮೀಜಿಗಳಿಗೆ ಏನು ಹೇಳಿರ್ತಕ್ಕಂಥದ್ದು, ಸಂವಿಧಾನದಲ್ಲಿ ಸ್ವಾಮೀಜಿಗಳನ್ನ ಕೇಳಿ CM ಯಾರಾಗಬೇಕು, DCM ಯಾರಾಗಬೇಕು ಅಂತ ಹೇಳುವ ಅಥವಾ ಸ್ವಾಮೀಜಿಗಳು ಅದನ್ನ ನಿರ್ಧರಿಸುವ ಅವಕಾಶ ಸಂವಿಧಾನದಲ್ಲಿ ಇದೆಯಾ ಅನ್ನುವಂಥ ಪ್ರಶ್ನೆಯನ್ನು ಕೇಳಿದ್ದಾರೆ. ಅದು ಮುಂದುವರೆದು ಒಂದು ಮಾತನ್ನು ಹೇಳಿದ್ದಾರೆ, ಶಾಸಕರು ಯಾರು ತಮ್ಮ ನಾಯಕ ಆಗಬೇಕು ಅನ್ನುವಂಥ ತೀರ್ಮಾನ ಮಾಡ್ತಾರೆ, ಇದು ಸಂವಿಧಾನ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಇದು ಯಾರಿಗೆ? ಇಂಡೈರೆಕ್ಟ್ ಆಗಿ ಯಾರು DKಶಿ ಅವರು CM ಆಗಲಿ ಅಂತ ಕೂಗನ್ನ ಎದ್ದಿದಾರೋ ಅವರಿಗೆ ಹೇಳುವಂಥದ್ದು. ಶುರುವಾಯ್ತಾ ಸ್ಪರ್ಧೆ, ಹೇಳಿಕೆಗೆ ಪ್ರತಿ ಹೇಳಿಕೆ, ಕ್ರಿಯೆಗೆ ಪ್ರತಿಕ್ರಿಯೆ. ಹಾಗಾದ್ರೆ ಇದು ನಿಲ್ಲೋದು ಯಾವಾಗ?
ಮಠದ ಸದ್ಭಕ್ತರೇನೆ, ಆದರೆ ಅವರಿಗೆ ಒಂದು ಭರವಸೆ ಇದೆ ಹಾಗೆ ಆಗುತ್ತೆ ಅಂತ. ಆಗದಲ್ಲೇ ಹೋದಂಥ ಸಂದರ್ಭದಲ್ಲಿ ಕ್ರೈಸಿಸ್ ಕ್ರಿಯೇಟ್ ಆದಾಗ ಭೇಟಿ ಆಗ್ಬೋದೇನೋ, ಆದರೆ ಭಕ್ತ ವರ್ಗದಲ್ಲಿ ಮಾತ್ರ ಒಂದು ಕೂಗಿದೆ. ತುಂಬ ಜನ ಭೇಟಿ ಮಾಡ್ತಿದ್ದಾರೆ, ಯಾಕೆ ಆಗ್ತಾ ಇಲ್ಲ? ನಾವು 2.5 ವರ್ಷಗಳ ಕಾಲ ಕಾದು ನೋಡಿದ್ದೇವೆ, ಹಾಗೆ ಆಗ್ತಾರೆ ಅಂತ. ಇದ್ರೆ ಈಗ ಆಗ್ತಾ ಇರ್ತಕ್ಕಂಥ ಬೆಳವಣಿಗೆಗಳನ್ನ ನೋಡಿದರೆ ಯಾಕೋ ಸ್ವಲ್ಪ ವ್ಯತ್ಯಾಸ ಆದಂಗೆ ಕಾಣಿಸುತ್ತೆ. ಅದಕ್ಕೆ ತಾವುಗಳು ಆಶೀರ್ವಾದ ಮಾಡಬೇಕು ಅಂತ ಭಕ್ತರು ಕೇಳ್ಕೊಳ್ತಾ ಇದ್ದಾರೆ. ಆ ಮಾತನ್ನು ನಿಮ್ಮ ಹತ್ರ ಇವಾಗ ಹೇಳಿ.
ಹಾಗಾದ್ರೆ ಬೇರೆ ಸಮುದಾಯದವರು ಸುಮ್ಮನೆ ಇರ್ತಾರಾ? ಬರೀ ಕುರುಬ ಸಮುದಾಯದವರು ಸ್ವಾಮೀಜಿಗಳು ಹೇಳಿದ್ರು, ಒಕ್ಕಲಿಗ ಸಮುದಾಯದ ಸ್ವಾಮೀಜಿಗಳು ಹೇಳಿದ್ರು ಅಂತಂದು ಹೇಳಿ ಸುಮ್ಮನೆ ಇರೋಕೆ ಸಾಧ್ಯನಾ? ಈಗ ನೋಡಿ, ನಾಳೆ ಯಾರು ಶುರು ಮಾಡ್ತಾರೆ? ಮತ್ತೆ ನಾಯಕ ಸಮುದಾಯದ ಸ್ವಾಮೀಜಿಗಳು ಈಗಾಗಲೇ ನಮ್ಮ ಸತೀಶ್ ಜಾರಕಿಹೊಳಿ ಅಂತವ್ರು ಈಗಾಗಲೇ CM ರೇಸ್ನಲ್ಲಿರ್ತಕ್ಕಂಥವ್ರು, ಅವರ ಸುಮ್ಮನೆ ಇರ್ತಾರ? ಈಗ ದಾವಣಗೆರೆಯಲ್ಲಿ ರಾಜನಹಳ್ಳಿಯಲ್ಲಿರ್ತಕ್ಕಂಥ ವಾಲ್ಮೀಕಿ ಮಠದ ಶ್ರೀ ಪ್ರಸನ್ನಾನಂದ ಪುರಿ ಸ್ವಾಮೀಜಿಗಳು ಕೂಡ ಈಗಲೋ ಆಗಲೋ ಇವತ್ತೋ ನಾಳೇನೋ ಮಾಧ್ಯಮದವರ ಎದುರಿಗೆ ಬರ್ತಾರೆ ಕಣ್ರಿ, ನಮಗೆ ಸಿಕ್ಕಿಲ್ಲ ಇಲ್ಲಿವರೆಗೂ ನಮ್ಮ ಒಂದು ನಾಯಕ ಸಮುದಾಯದ ಸಮರ್ಥ ಲೀಡರ್ ಆಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರಿಗೋ ಅಥವಾ ಇನ್ನೊಬ್ರಿಗೋ, KN Rajanna ಅವರಿಗೋ, ಯಾರಿಗೋ ನಮ್ಮ ಸಮುದಾಯಕ್ಕೆ CM ಸ್ಥಾನವನ್ನು ಕೊಡಿ ಅನ್ನುವಂಥ ಕೂಗನ್ನ ಎತ್ತೇ ಎತ್ತುತ್ತಾರೆ. ಈ ನಾಯಕರು ಬಂದರು ಅಂತ ತಕ್ಷಣ ದಲಿತ ಸಮುದಾಯದ ಸ್ವಾಮೀಜಿಗಳು ಸುಮ್ಮನೆ ಇರ್ತಾರ? ಈಗಾಗಲೇ ಪರಮೇಶ್ವರ್ ಅವರಿಗೆ CM ಸ್ಥಾನ ಕೊಡಬೇಕು, ಅಲ್ಲದೆ ಇಲ್ಲಿವರೆಗೂ ಸ್ವಾತಂತ್ರ್ಯ ಬಂದಾಗ್ಲಿನಿಂದಲೂ ಕೂಡ ದಲಿತ CM ಆಗೇ ಇಲ್ಲ ಅನ್ನುವಂಥ ಒಂದು ಕೂಗಿದೆ, ಒಂದು ಬೇಡಿಕೆ ಇದೆ. ಈಗಲೂ ಕೂಡ ದಲಿತ CM ಕೂಗೆದ್ದಿದೆ. ಈ ಹಂತದಲ್ಲಿ ಪರಮೇಶ್ವರ್ ಅವರನ್ನ CM ಮಾಡಿ, ಮಲ್ಲಿಕಾರ್ಜುನ ಖರ್ಗೆ ಅವರನ್ನ CM ಮಾಡಿ, ಹೀಗೆ ದಲಿತ ನಾಯಕರನ್ನ CM ಮಾಡಿ ಅನ್ನುವಂಥ ಮಾತನ್ನ ಚಿತ್ರದುರ್ಗದಲ್ಲಿರ್ತಕ್ಕಂಥ ಮಾದಾರಾಯ ಚೆನ್ನಯ್ಯ ಸ್ವಾಮೀಜಿ ಮಠದ ಶ್ರೀಗಳು ಯಾಕೆ ಬಂದು ಕೇಳಬಾರದು? ಕೇಳೋ ಸಾಧ್ಯತೆ ಇದೆ ಅಲ್ವಾ? ಇವರೆಲ್ಲರೂ ಕೇಳ್ತಾ ಇದ್ರೆ ಲಿಂಗಾಯತ ಸ್ವಾಮೀಜಿಗಳು ಸುಮ್ಮನಿರ್ತಾರ? ಯಾಕಂದ್ರೆ ರಾಜ್ಯ ರಾಜಕಾರಣದಲ್ಲಿ ತಮ್ಮ ದೊಡ್ಡ ಮಟ್ಟದ ಹಿಡಿತವನ್ನ ಇಟ್ಕೊಂಡಿರ್ತಕ್ಕಂಥ ಲಿಂಗಾಯತ ಸ್ವಾಮೀಜಿಗಳು ಸುಮ್ಮನೆ ಕೂತ್ಕೊಳ್ತಾರ? ಅರೆರೆರೆ, ನಾವಿನ್ನೂ ಹಿಂದೆ ಇಲ್ಲ ಕಣ್ರಿ, ನಮ್ಮ ಸಮುದಾಯದ ಇನ್ನೊಬ್ಬ ನಾಯಕನಿಗೆ ನೀವು CM seat ಕೊಡಿ ಅನ್ನುವಂಥ ಕೂಗನ್ನ ಯಾಕೆ ಏಳಿಸಲ್ಲ ಅನ್ನುವಂಥದ್ದು. ಅದು ಈಶ್ವರ್ ಖಂಡ್ರೆ ಆಗಿರ್ಲಿ, MB Patil ಆಗಿರ್ಲಿ, ಬಸವರಾಜ ರಾಯರೆಡ್ಡಿ ಆಗಿರ್ಲಿ, ಬೇಕಾದಷ್ಟು ಜನ ಲಿಂಗಾಯತ ನಾಯಕರಿದ್ದಾರೆ, ಅವರಿಗೆ CM ಮಾಡಿ, ಯಾಕೆ ನಾವು ಅರ್ಹರಲ್ವಾ ಅನ್ನುವಂಥ ಮಾತನ್ನ ಕೇಳಲ್ವಾ? ಹೀಗಾದ್ರೆ ಪರಿಸ್ಥಿತಿ ಏನಾಗುತ್ತೆ ಅನ್ನುವಂಥ ಯೋಚನೆ ಧಾರ್ಮಿಕ ನಾಯಕರಿಗೆ ಇರ್ಬೇಕಲ್ವಾ?
ಸಂವಿಧಾನದಲ್ಲಿ ಮಠಾಧೀಶರು ಹೇಳಿದ ತಕ್ಷಣ ಮುಖ್ಯಮಂತ್ರಿ ಆಗ ಅವಕಾಶ ಇದ್ದರೆ ಇದೆಯಾ? ಮುಖ್ಯಮಂತ್ರಿಗಳನ್ನು ಬದಲಾವಣೆ ಮಾಡುವಂಥದ್ದು, ಮುಖ್ಯಮಂತ್ರಿಗಳನ್ನು ಆಯ್ಕೆ ಮಾಡುವಂಥದ್ದು ಸಂವಿಧಾನಿಕವಾಗಿರ್ತಕ್ಕಂಥದ್ದು ಶಾಸಕರಿಗೆ ಅಧಿಕಾರ ಇದೆ. ಹಾಗಾಗಿ ಶಾಸಕರು ಯಾರು ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥದ್ದು ನಿರ್ಣಯನ ಶಾಸಕರು ತಗೊಳ್ತಾರೆ ಹೊರತು ಯಾವುದೇ ಒಬ್ಬ ಸ್ವಾಮಿ.
ನೀವು ನೋಡಿ, ಈ ಕಡೆ ಒಕ್ಕಲಿಗರಾದ್ರು, ಕುರುಬರಾದ್ರು, ಲಿಂಗಾಯತರಾದ್ರು, ದಲಿತರಾದ್ರು, ಕ್ರಿಶ್ಚಿಯನ್ಸ್ ಯಾಕೆ ಸುಮ್ಮನಿರ್ಬೇಕು ಸ್ವಾಮಿ? ಈಗ ಕ್ರಿಶ್ಚಿಯನ್ ಪ್ರಮುಖ ನಾಯಕ ಆಗಿರ್ತಕ್ಕಂಥ KJ George, ಈಗಾಗಲೇ ಮಾಜಿ ಗೃಹ ಸಚಿವರು ಆಗಿದ್ದಂಥವ್ರು, ಅವರು ಇಲ್ಲಿವರೆಗೂ ಕೂಡ ಒಬ್ಬ ಕ್ರಿಶ್ಚಿಯನ್ ನಾಯಕರು ಕೂಡ ರಾಜ್ಯಕ್ಕೆ CM ಆಗಿಲ್ಲ, ನಮಗೆ ಕೊಡಿ, ನಮ್ಮ ಜಾರ್ಜ್ಗೆ CM ಮಾಡಿ ಅಂತಂದೇಳಿ ಈ ರಾಜ್ಯದ ಆರ್ಚ್ ಬಿಷಪ್ಪು ಅಥವಾ ಬಹುದೊಡ್ಡ ಪಾದ್ರಿಯೋ ಅಥವಾ ಅವರ ಸಮುದಾಯದವರೋ ಬಂದು ಒತ್ತಡವನ್ನು ಹಾಕಿದ್ರೆ ಏನು ಪರಿಸ್ಥಿತಿ? ಕೇಳೋ ಅರ್ಹತೆ ಇದೆ ಅಲ್ವಾ? ಕೇಳಬಹುದು ಅಲ್ವಾ? ಕೇಳಬೇಕು ಅಲ್ವಾ? ಅದೆಲ್ಲ ಬಿಟ್ಟಾಕ್ರಿ. ಇನ್ನೊಂದು ನಿಮಗೆ ಮಹತ್ತರದ ವಿಷಯವನ್ನ ಹೇಳ್ತೀನಿ. ರಾಜ್ಯಕ್ಕೆ ಸ್ವಾತಂತ್ರ್ಯ ಬಂದ ನಂತರ, ಸ್ವಾತಂತ್ರ್ಯ ನಂತರದ ಎಲ್ಲ ಚುನಾವಣೆಗಳಲ್ಲೂ ಕೂಡ ಇಲ್ಲಿವರೆಗೂ ಒಬ್ಬನೇ ಒಬ್ಬ ಮುಸ್ಲಿಂ ಸಮುದಾಯದ ಮುಖ್ಯಮಂತ್ರಿ ಆಗಿಲ್ಲ. ಈಗ ಮುಸ್ಲಿಂ ಧರ್ಮಗುರುಗಳು ಎಲ್ಲ ಸೇರ್ಕೊಂಡು ಈಗಿರ್ತಕ್ಕಂಥ ನಾಯಕರಲ್ಲೇ ಅದು ಸಭಾಧ್ಯಕ್ಷರಾಗಿರ್ತಕ್ಕಂಥ UT Khader ಅವರನ್ನು, ತನ್ವೀರ್ ಸೇಠ್ ಅವರನ್ನು, ಅಷ್ಟೇ ಯಾಕ್ರಿ, ಯಾವುದಾದ್ರೂ ಸಣ್ಣ ಪುಟ್ಟ ವಿಚಾರ ಬಂದರೂ ಸಾಕು, ದಿಢೀರ್ ಅಂತ ಮುಸ್ಲಿಮರ ಸಮಸ್ಯೆಗಳ ಪರ ಎದ್ದು ನಿಲ್ಲುವಂಥ BZ Zameer Ahmed Khan ಅವರನ್ನೇ ಮುಖ್ಯಮಂತ್ರಿ ಮಾಡಿ ಅಂತ ಹೇಳಿ ಮುಸ್ಲಿಂ ಸಮುದಾಯ ಎದ್ದು ನಿಂತ್ಕೊಳ್ಳೋ ಸಾಧ್ಯತೆ ಇದೆ ಅಲ್ವಾ? ನಿಂತ್ಕೋಬಹುದು ಅಲ್ವಾ? ಏನಾಗುತ್ತೆ ಪರಿಸ್ಥಿತಿ? ಹೀಗಾದ್ರೆ ಹೆಂಗೆ? ಒಂದು ಸೂಕ್ಷ್ಮತೆ ಗೊತ್ತಾ ನಿಮಗೆ? ಈ ರೀತಿಯ ಸಮುದಾಯದ ಬಣಬಡಿದಾಟ, ಸ್ವಾಮೀಜಿಗಳ ಬಣಬಡಿದಾಟ, ಬೇಡಿಕೆಗಳು, ಈಡೇರಿಕೆಗಳು ಶುರುವಾಗ್ಬಿಟ್ರೆ ರಾಜಕಾರಣ ಎಲ್ಲಿಗೆ ಹೋಗಿ ನಿಲ್ಲತ್ತೆ ಗೊತ್ತಿಲ್ಲ. ನೋಡಿ, ಈಗ ಈಗಿರ್ತಕ್ಕಂಥ ಪರಿಸ್ಥಿತಿನಲ್ಲಿ ರಾಜಕಾರಣವನ್ನ ಈ ರೀತಿ ಸ್ವಾಮೀಜಿಗಳು ಆಕ್ರಮಿಸ್ಕೊಂಡ್ರೆ ಈ ರಾಜಕಾರಣ ಇದೆಯಲ್ಲ, ಈಗಾಗಲೇ ಜನ ಬಾಯಿಗೆ ಬಂದಾಗ ಉಗಿತಿದಾರಲ್ಲ, ಅದು ಇನ್ನೂ ಕೆಟ್ಟು ಕುಲಗೆಟ್ಟು ಹೋಗುತ್ತೆ ಕಣ್ರಿ, ಅದು ವಾಸ್ತವ. ಅದಾದ ನಂತರ ಏನಾಗುತ್ತೆ, ಈ ಸ್ವಾಮೀಜಿಗಳು ಕೂಡ ರಾಜಕೀಯದ ಯಾವುದೇ ರಾಜಕೀಯ ಪಕ್ಷದ ಕಾರ್ಯಕರ್ತರಂತೆ ವರ್ತಿಸುವಂತಹ ದಿನಗಳು ದೂರ ಇರಲಾರದು, ಆ ಪರಿಸ್ಥಿತಿ ಬರುತ್ತೆ. ಈಗಾಗಲೇ ಇದು ಪ್ರಜಾಪ್ರಭುತ್ವದ ಮೇಲೆ ದೊಡ್ಡ ಕರಿನೆರಳನ್ನ ಬೀಳುತ್ತೆ ಇದರ ಪರಿಣಾಮ. ಜೊತೆಗೆ ಸಮುದಾಯ ಸಮುದಾಯಗಳ ನಡುವೆ ಸ್ಪರ್ಧೆ ಏರ್ಪಡುತ್ತೆ, ಅನಗತ್ಯ ಒಂದು ರೀತಿಯ ಸ್ಪರ್ಧೆ, ದ್ವೇಷಮಯವಾದ ವಾತಾವರಣ ನಿರ್ಮಾಣ ಆಗೋದಿಲ್ವಾ? ನಮ್ಮ ಸಮುದಾಯ ಏನ್ ಕಡಿಮೆನಾ, ಅವರೇ ಗ್ರೇಟಾ, ಅಥವಾ ಅವರೇ ಅಧಿಕಾರವನ್ನು ವಹಿಸ್ಕೊಂಡು ಬರಬೇಕಾ, ನಮ್ಮ ಸಮುದಾಯದವರು ಮಾಡಬಾರ್ದಾ? ಅಥವಾ ಇನ್ನೂ ಒಂದಷ್ಟು ನಿರ್ಲಕ್ಷಿತ ಸಮುದಾಯಗಳು ಕೂಡ ಈ ರಾಜ್ಯದಲ್ಲಿ ಇದ್ದಾವೆ, ಅಧಿಕಾರ ವಂಚಿತರಾಗಿ, ಮೀಸಲಾತಿ ವಂಚಿತರಾಗಿ, ಸಾಮಾಜಿಕ ಸ್ಥಾನಮಾನದ ವಂಚಿತರಾಗಿ. ಅವರ ಆಕ್ರೋಶ ಎಲ್ಲಿ ಹೋಗಬೇಕು, ಅವರಿಗೆ ಯಾರು ನ್ಯಾಯವನ್ನು ಕೊಡಬೇಕು? ಅವರು ಕೂಡ ಈ ಒಂದು ಸ್ಪರ್ಧೆನಲ್ಲಿ ಬಂದು ಬೀಳ್ತಾರೆ ಅಲ್ವಾ?
ಯಾಕಂದ್ರೆ ಸರ್ವಸಂಗ ಪರಿತ್ಯಾಗಿಗಳು ಅಂತಂದು ಹೇಳಿ ಸ್ವಾಮೀಜಿಗಳನ್ನ ನಾವು ನೋಡ್ತೀವಿ. ಅವರು ಧರ್ಮಾಧಿಕಾರಿಗಳು, ಧರ್ಮದ ದಾರಿಯಲ್ಲನ್ನ ನಡೆಸುವಂಥವ್ರು ಅನ್ನುವಂಥದ್ದು. ಹಾಗಾಗಿ ಅವರು ಈ ರಾಜಕಾರಣವನ್ನೂ ಕೂಡ ಪರಿತ್ಯಾಗ ಮಾಡಿ ಅವರು ಧರ್ಮದ ರಕ್ಷಣೆಗೆ, ಮೌಲ್ಯದ ರಕ್ಷಣೆಗೆ ನಿಂತರೆ ಅದು ಸ್ವಸ್ಥ ಸಮಾಜಕ್ಕೆ, ಸ್ವಸ್ಥ ದೇಶಕ್ಕೆ, ಸ್ವಸ್ಥ ಒಂದು ಆರೋಗ್ಯಯುತ ವಾತಾವರಣ ಕಟ್ಟಿಕೊಡ್ಲಿಕ್ಕೆ ಪೂರಕ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ಎಕ್ಸ್ಪ್ಲೇನರ್ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಫೋಕಸ್ ಟಿವಿ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ.